ನಮಸ್ಕಾರ, welcome to YoYo TV Kannada. Modi ಅಖಾಡದಲ್ಲಿ ಇದೀಗ ಸಿದ್ದು ಬಗೆಗಿನ ಅಬ್ಬರದ ಭಾಷಣ ಶುರುವಾಗಿದೆ. ಮಧ್ಯಪ್ರದೇಶ ರಣರಂಗದಲ್ಲೂ ಕೂಡ ಪ್ರಧಾನಿ ಮೋದಿ ಸ್ಫೋಟಕ ಮಾತುಗಳು ಕೇಳಿ ಬರ್ತವೆ. 4 ವಿಧಾನಸಭಾ ಕ್ಷೇತ್ರದ ಚುನಾವಣೆ ಭಾಷಣದಲ್ಲಿ ಸಿದ್ದು ಜಪ ಮೋದಿ ಮಾಡ್ತಿದ್ದಾರೆ. ಈಗ siddaramaiah ಮಾತ್ರ ಟಾರ್ಗೆಟ್ ಆಗಿರೋದು ಯಾಕೆ? ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಮೇಲೆ ಮೋದಿ ಕಣ್ಣು ಯಾಕೆ ಬಿತ್ತು? 10 ವರ್ಷದ ಸಾಧನೆ ಹೇಳಿಕೊಳ್ಳಲು ಮೋದಿ ಅವರಿಗೆ ವಿಷಯವೇ ಇಲ್ವಾ? ಕಾಂಗ್ರೆಸ್ ಬಗ್ಗೆ ಅಪಪ್ರಚಾರ ಮಾಡುವುದೇ ಮೋದಿ ಸಾಧನೆನಾ? ಇದು ದ್ವೇಷದ ರಾಜಕಾರಣವೇ? ಹೌದು, ಸಾಲು ಸಾಲು ಭಾಷಣದಲ್ಲಿ ಸಿದ್ದುನ ಮೋದಿ ಎಳೆಯುತ್ತಿದ್ದಾರೆ. ಇತ್ತ ಸಿದ್ದು ಗುದ್ದು ಕೊಡಲು ಹೊಸ ಪ್ಲಾನ್ ನಲ್ಲಿ ರೆಡಿ ಆಗ್ತಾ ಇದ್ದಾರೆ. ಮೋದಿ ವರ್ಸಸ್ ಸಿದ್ದು ಕಾಳಗದ ಬಗ್ಗೆ ಕಂಪ್ಲೀಟ್ ವರದಿ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಹೌದು, ಕರ್ನಾಟಕದ ಮೂಡ ಹಗರಣದ ವಿಷಯ ಇದೀಗ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ನಿರೀಕ್ಷೆಯಂತೆ ಬಿಜೆಪಿ ಇದನ್ನ ಚುನಾವಣಾ ಅಸ್ತ್ರವನ್ನಾಗಿ ಬಳಸಿಕೊಂಡಿದೆ. ದೇಶದಲ್ಲಿ ಈಗ ಸರಣಿ ವಿಧಾನಸಭಾ ಚುನಾವಣೆ ನಡೆಯುತ್ತಿದೆ. ಈಗಾಗಲೇ ಇದೀಗ ಮೋದಿ ಹರಿಯಾಣದ ಚುನಾವಣಾ ಕಣದಲ್ಲಿ ನಿಂತು ಕಾಂಗ್ರೆಸ್ ಪಕ್ಷವನ್ನ ಜಾಡಿಸಿದ್ದಾರೆ. ಇವರು ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ, ಸುಧಾರಿಸಲ್ಲ, ತಮ್ಮ ತಪ್ಪುಗಳನ್ನ ತಿದ್ದಿಕೊಳ್ಳುವುದೇ ಇಲ್ಲ. ಹೀಗಾಗಿ ಇವರಿಗೆ ಇನ್ನೊಂದು ಅವಕಾಶ ನೀಡಬೇಡಿ ಎಂದು ಹೇಳಿದ್ರು. ಇದಕ್ಕೆ ಟಕ್ಕರ್ ಕೊಟ್ಟ siddaramaiah ದೂರದ ಊರಲ್ಲಿ ಗಾಳಿ ಗುಂಡು ಹಾರಿಸಬೇಡಿ ಎಂದಿದ್ರು. ಇನ್ನು siddaramaiah ಅವರಿಗೆ ಮೂಡ ಹಗರಣದ ವಿಷಯದಲ್ಲಿ ಪ್ರಾರಂಭಿಕ ಹಿನ್ನಡೆಯಾಗಿರುವುದನ್ನ ದೇಶದ ವಿವಿಧ ವಿಧಾನಸಭೆ ಚುನಾವಣೆಗಳಲ್ಲಿ ಬಿಜೆಪಿ ಅಸ್ತ್ರವನ್ನಾಗಿ ಬಳಸಿಕೊಳ್ಳಲಾಗಿದೆ ಎಂದು ಅಂದಾಜಿಸಲಾಗಿತ್ತು. ಇದೇ ಕಾರಣಕ್ಕಾಗಿ ಕಾಂಗ್ರೆಸ್ ಹೈಕಮಾಂಡ್ ಸಹ ಈ ನಿಟ್ಟಿನಲ್ಲಿ ಎಚ್ಚರಿಕೆಯ ಹೆಜ್ಜೆಯನ್ನ ಇರಿಸಿತ್ತು. ಇದೀಗ ಹರಿಯಾಣ ಚುನಾವಣಾ ಸಮೀಪಿಸುತ್ತಿದೆ. ಜಮ್ಮು ಮತ್ತು ಕಾಶ್ಮೀರ ಎರಡನೇ ಹಂತದ ಚುನಾವಣೆ ನಡೆಯುತ್ತಿದೆ. ಜಾರ್ಖಂಡ್ ಹಾಗೂ ಮಹಾರಾಷ್ಟ್ರದಲ್ಲಿ ಚುನಾವಣೆ ಘೋಷಣೆಯಾಗಬೇಕಿದೆ. ಈ 4 ರಾಜ್ಯಗಳ ಚುನಾವಣೆಯ ನಂತರ ದೆಹಲಿಯಲ್ಲೂ ಕೂಡ ಚುನಾವಣೆ ನಡೆಯಲಿದೆ. ಮಂಗಳವಾರ ತೀರ್ಪು ಪ್ರಕಟವಾಗಿದ್ದು, ಬುಧವಾರದಿಂದ ಕರ್ನಾಟಕ ಹಾಗೂ ಕಾಂಗ್ರೆಸ್ ಪಕ್ಷದ ವಿರುದ್ಧ ಪ್ರಧಾನಿ ನರೇಂದ್ರ ಮೋದಿ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಇದೀಗ ಚುನಾವಣಾ ಪ್ರಚಾರದಲ್ಲಿರುವ ಮೋದಿ ಅವರ 10 ವರ್ಷದ ಸಾಧನೆಗಳನ್ನ ಹೇಳಿಕೊಳ್ಳುತ್ತಿಲ್ಲ. ಬದಲಿಗೆ ಮೈಕ್ ಹಿಡಿದ್ರೆ ಸಾಕು ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಅಪಸ್ವರ ನುಡಿಯುತ್ತಿದ್ದಾರೆ. ದೇಶದ ಪ್ರಧಾನಿಯಾಗಿ ಮಾತಾಡೋದು ಬಿಟ್ಟು ಕೇವಲ ಕರ್ನಾಟಕವನ್ನೇ ಯಾಕೆ ಟಾರ್ಗೆಟ್ ಮಾಡುತ್ತಿದ್ದಾರೆ ಎಂಬುದು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರುತ್ತಿರುವ ಮಾತುಗಳು. ಸಮೀಕ್ಷೆಯ ಪ್ರಕಾರ ಈ ಸಲ ಮತ್ತೆ ಈ 4 ರಾಜ್ಯಗಳಲ್ಲಿ ಕಾಂಗ್ರೆಸ್ ಧೂಳೆಬ್ಬಿಸಲಿದೆ ಎನ್ನಲಾಗ್ತಿದೆ. ಹೀಗಾಗಿ ಬಿಜೆಪಿಗೆ ಡವಡವ ಶುರುವಾಗಿದೆ ಎಂದು ಮೂಲಗಳಿಂದ ತಿಳಿದು ಬಂದಿದೆ. ಹರಿಯಾಣದಲ್ಲಿ ಮಾತನಾಡುವಾಗ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ನಡೆ ಹಾಗೂ ನಾಗಮಂಗಲ ಗಲಾಟೆ ಕುರಿತು ಮೋದಿ ಪ್ರಚೋದನಕಾರಿ ಹೇಳಿಕೆ ನೀಡಿದರು. ಇಲ್ಲಿ ಮಾತಿನ ಉದ್ದಕ್ಕೂ ಕರ್ನಾಟಕ ಮುಖ್ಯಮಂತ್ರಿ siddaramaiah ಅವರ ಭೂ ಹಗರಣ ಆರೋಪವನ್ನ ಪ್ರಸ್ತಾಪಿಸಿದ್ರು. ಇಂತಹ ಪಕ್ಷವನ್ನ ಬೆಂಬಲಿಸುತ್ತೀರಾ ಎಂದು ಪ್ರಶ್ನೆ ಮಾಡಿದ್ರು. ಈ ಎಲ್ಲಾ ಬೆಳವಣಿಗೆಗಳಲ್ಲಿ ಕೇಳಿ ಬರುತ್ತಿರುವ ವಿಷಯ ಏನು ಎಂದ್ರೆ, ಮೋದಿ ಭಾಷಣದಲ್ಲಿ ರಾಜ್ಯಗಳ ಪ್ರಮುಖ ಹಾಗೂ ಗಂಭೀರ ವಿಚಾರಗಳು ಮತ್ತು ಸಮಸ್ಯೆಗಳ ಕುರಿತು ಪ್ರಸ್ತಾಪವಾಗಬೇಕು. ಜನರ ಜೀವನಕ್ಕೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಮೋದಿ ಮಾತನಾಡಬೇಕು. ಆದ್ರೆ siddaramaiah ಅವರನ್ನ ಯಾಕೆ ಎಕ್ಸಾಂಪಲ್ ಆಗಿ ತೆಗೆದುಕೊಳ್ಳುತ್ತಿದ್ದಾರೆ ಎನ್ನುವುದು ಪ್ರಶ್ನೆಯಾಗಿದೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಕರ್ನಾಟಕಕ್ಕೆ ಬಂದು ಅಬ್ಬರದ ಭಾಷಣ ಮಾಡಿದ್ದ ಮೋದಿ ಕೇರಳ ಸ್ಟೋರಿ ಸಿನಿಮಾವನ್ನ ಆಧರಿಸಿ ಕಾಂಗ್ರೆಸ್ಗೆ ಚಾಟಿ ಬೀಸಿದ್ರು. ಆದ್ರೆ ಇದು ಸರಿಯಲ್ಲ. ಮೋದಿ ಆಯಾ ರಾಜ್ಯದ ಪರಿಸ್ಥಿತಿ ಬಗ್ಗೆ ಮಾತನಾಡುವುದು ಬಿಟ್ಟು ಬೇರೆ ರಾಜ್ಯಗಳ ಬಗ್ಗೆ ಅಪಹಾಸ್ಯ ಮಾಡುವುದು ಯಾಕೆ ಎಂದು ಕಾಂಗ್ರೆಸ್ ಕೇಳುತ್ತಿದೆ.
ಒಂದು ವರ್ಷದಿಂದ ಮಣಿಪುರದಲ್ಲಿ ಬಿಜೆಪಿ ಅಧಿಕಾರದಲ್ಲಿದ್ದರು ಅಲ್ಲಿ ರಣರಂಗವಾಗಿತ್ತು. ಯುಪಿ ಹಾಗೂ ಮಧ್ಯಪ್ರದೇಶ, ಬಿಹಾರದಲ್ಲಿ ಪ್ರಕರಣಗಳು ಸಾಕಷ್ಟಿವೆ. ಈ ಬಗ್ಗೆ ಮಾತನಾಡಿದ ಮೋದಿ, ಎಲ್ಲೇ ಹೋದರೂ ಮುಸ್ಲಿಂ ಹಾಗೂ ಕಾಂಗ್ರೆಸ್ ಬಗ್ಗೆ ಮಾತ್ರ ಮಾತನಾಡುತ್ತಿದ್ದಾರೆ. ಕಾಂಗ್ರೆಸ್ ಭ್ರಷ್ಟ ಪಕ್ಷ ಎನ್ನುವ ಮೋದಿ ಚುನಾವಣಾ ಬಾಂಡ್ಗಳ ಹಿಂದಿನ ಕತೆ ಏನು ಎಂದು ಸ್ಪಷ್ಟಪಡಿಸಿ ಎಂದು ಕಾಂಗ್ರೆಸ್ ಇದೀಗ ಕೇಳುತ್ತಿದೆ. ಒಟ್ಟಾರೆಯಾಗಿ ಸಿದ್ದು ಮಂತ್ರ ಜಪಿಸುವುದು ಎಷ್ಟು ಸರಿ ಎಂದು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಪ್ರಶ್ನೆಗಳು ಕೇಳಿಬರುತ್ತಿವೆ. ತಮ್ಮ ಹುಳುಕನ್ನ ಮುಚ್ಚಿ ಹಾಕಲು ಜನರ ಬುದ್ಧಿಗೆ ಬೆಣ್ಣೆ ಸವರುವ ಪ್ರಯತ್ನ ಮಾಡುತ್ತಿದ್ದಾರೆ ಎಂದು ಮೋದಿಗೆ ಹೇಳಲಾಗ್ತಿದೆ. ಇದೇ ರೀತಿ ಮೋದಿ ಭಾಷಣ ಮಾಡಿಕೊಂಡು ಮೋದಿ ಏನೇನ್ ಮಾಡ್ತಾರೋ ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.